ಇಲ್ಲಿ ನಾನು ಹಾಲಿನ ಪ್ಯಾಕೆಟ್ ಬಿಸಿ ಇಟ್ಟೇನಿ ರೀ. ಆಮೇಲೆ ಸಾರು ಬಿಸಿ ಇಟ್ಟೇನಿ ರೀ. ನಮ್ಮ ಮಮ್ಮಿನೂ ಈಗ ಎದ್ದು ಬಂದ್ರಿ. ನನ್ನ ಬೇಕು ಪಾಪ ಇದು ಮಾಡತೈತ್ರಿ ಅದು. ನಾನು ಎದ್ದ ಕೂಡಲೇ ಎದ್ದು ಬಿಡ್ತೈತ್ರಿ ಅದು. ಹಾಗಾಗಿ ಹಾಲು ಕೊಟ್ಟೆ ಅದಕ್ಕೆ, ಹಾಲು ಕುಡಿಯತೈತಿ ಪಾಪ, ಭಾಳ ಹೊಟ್ಟೆ ಸಾತೈತ್ರಿ ಅದಕ್ಕೆ. ಚಿಂಟು ಬಿಸಿ ಐತ್ರಿ ಹಾಲು ಕುಡಿದ್ರೊಳಗೆ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ನಮ್ಮ ಆರಿಫ ಏನು ಮಾಡಾಕತ್ತ ನೋಡೋಣ ಬರ್ರಿಪ್ಪ. ಏನು ಮಾಡಾಕತ್ತಿ ಮಮ್ಮತ್ತ?
ಲಸ್ಸಿ.
ಲಸ್ಸಿ ಮಾಡಾಕತ್ತೀಯನ? ಹ್ಞೂ ಹ್ಞೂ ನಿನ್ನೆ ಜೀರಾ ರೈಸ್ ಮಾಡಿದ್ರೆ, ಆಮೇಲೆ ಕಡೆ ಸಾರು ಮಾಡಿದ್ರೆ, ಮಸಾಲೆ ಸಾರು ಅಂತ ಅದ್ರ ಜೋಡಿ ಅದ ಐತ್ರಿಪ್ಪ. ಮತ್ತೇನು ಮಾಡಲ್ಲ ನಾವೀಗ. ಅದನ್ನ ಬಿಸಿ ಮಾಡಿದ್ದೇನಮ್ಮ ಈಗ.
ಹ್ಞೂ ಸಾರು ಬಿಸಿ ಮಾಡಿ.
ಹ್ಞೂ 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 ಇಲ್ಲಿ ವಾಕಿಂಗ್ ಮಾಡಾಕತ್ತೀವಿ ರೀ. ನನಗೆ ಯಾಕೋ ಕಾಲು ಇವತ್ತು ಯಾಕೆ ಕಾಲು ಕೈ ಕಾಲು ಭಾಳ ಹರಿಯಾಕತ್ತಾವು, ಸುಮ್ಮನೆ ಕುಂತೆ. ಈಕಿದು ಮಾಡತ್ತಾಳ್ರಿಪ್ಪ, ಲಸ್ಸಿ ಕುಡಿಯಾಕತ್ತ ಆರಿಪ್ಪ.
ಲಸ್ಸಿ ಮಾಡಿದೆ.
ನನ್ನ ಚಾರಿ.
ಮೊಸರಿತ್ತಾ?
ಹಾಂ, ಚಲೋ ಆತು ಬಿಡು. ಚಾನ ಕುಡಿಯಂಗಿಲ್ಲ ಏನಿಲ್ಲ ರೀ ಈಕಿ.
ಮಸ್ತಾಗೈತಿ.
ಚಲೋ ಆಗೈತೆ, ಕುಡಿ.
ಅದಕ್ಕೆ ನಿಂಗೂ ಕುಡಿ ಅಂದೆ.
ಒಲ್ಲೆ ಮಾಮ. ಈಗ ಅಮ್ಮನೂ ಎದ್ರಿ, ಅವ್ರಿಗೆ ನೀರು ಹಾಕ್ಕೊಟ್ಟು ಬಂದು ಜಳಕ ಮಾಡತ್ತಾರ. ಲಾರಿಪ್ಪ ಬಾಂಡೆ ತಿಕ್ಕಾಕತ್ತ ಹೊರಗೆ. ಅರ್ಶಿಯ ಸ್ಕೂಲ್ಗೆ ಹೋದ್ರಿ. ಹಸಿಪುರಿನೋ ಗುರುವಾರದವಂತ್ರಿಪ್ಪ. ಅವ್ನಿಗೆ ಜಲ್ದಿನೇ ಎಬ್ಸಾತೀನಿ ನಾನು, ಹಸುನ್ಯಾಗ ಓದ್ಕೊ ಅನ್ನಕ ಅಂತ ಅವ ಏನಂತಾನ್ರಿಪ್ಪ, ಹೇಳಿಲ್ರಿ. ಇಲ್ಲಮ್ಮ ಇವತ್ತು ನಮ್ಮ ಪರೀಕ್ಷೆ ಗುರುವಾರದ ಸುಮ್ಮ ಇರೋ ಅಂಜನ ಅಂತಂದು. ಹೋಲ್ ಬಿಡಪ್ಪ ಹಂಗಾದ್ರೆ ಅಂತೇಳಂದು. ಈಗ ನಾನು ಒಂದು ಸ್ವಲ್ಪ ಚಹಾ ಕಿಡ್ತೀನಿ ರೀ. ನಾ ಆರಿಫ ಮಾಡ್ಯಾಳ ಗೊತ್ತಿಲ್ಲ, ಚಾನ ಮಾಡಿಲ್ಲ ಅಂತ ಹೇಳಿದ್ರೆ ಚಹಾ ಮಾಡಿ ಒಂದಿಷ್ಟು ಚಹಾ ಕೊಟ್ಟು ಉಪ್ಪಿಟ್ಟು ಮಾಡಿಟ್ಟು ಇದಕ್ಕೆ ಹೋಗ್ತೀನಿ ರೀ. ಬ್ಯಾಂಕಿಗೆ ಹೋಗ್ಬೇಕ್ರಿ ಒಂದು ಸ್ವಲ್ಪ, ಬ್ಯಾಂಕಿಗೆ ಹೋಗಿ ಬರ್ತೀನಿ ರೀ. ಟೈಮ್ ಅಲ್ಲಿ 10:30 10:15 ಆತು. ನೋಡೋಣ ರೀ, ಹೋಗ್ಯಾರ ಬರ್ತೀನಿ ರೀ ಮೊದಲಲ್ಲಿಗೆ. ಈಗ ನೋಡಿರಿ, ನಾನು ಉಪ್ಪಿಟ್ಟು ಮಾಡಿದೆ. ನಮ್ಮ ಆರಿಫ ನಿನ್ನೆ ಜೀರಾ ರೈಸ್ ಇದು ಮಾಡ್ಯಾಳ್ರಿಪ್ಪ, ಅದೇನು ಜೀರಿಗೆ ಅನ್ನ, ಅದಿನ್ನೂ ಎಷ್ಟು ಹಾಕೊಂಡ ಉಳ್ದ್ಬಿಟ್ಟೈತಿ. ಮತ್ತು ಬೆಳಿಗ್ಗೆ ಬಿಸಿಯದು ಮಾಡಬೇಕು, ಸ್ವಲ್ಪ ಮಾಡುವ ಅಂತ ಹೇಳ್ತೀನಿ, ಆಕೆ ಸ್ವಲ್ಪ ಮಾಡಂಗೇ ಇಲ್ಲ. ನೋಡ್ರಿ ಎಷ್ಟು ಅನ್ನ ಐತಿ. ಈಗ ಬಿಸಿ ಇಡ್ತೀನಿ ರೀ ಇದನ್ನು. ಸ್ವಲ್ಪ ನೀರು ಅದು ಹಾಕಿನಿ ಈಗ ಇದಕ್ಕೆ. ಸ್ವಲ್ಪ ಬಿಸಿ ಇಟ್ಟನೆ ಅಂದ್ರೆ ತಡೀತ್ರಿ ನಮಗರ ಸಂಜೆ ಮುಂದೆ ಉಣ್ಣಾಕ್ ಬರ್ತೈತಿ. ಅಮ್ಮರಿ ಬಿಸಿ ಅದು ಮಾಡಿದ್ರು ಇಲ್ಲ ತಂಗ ಕೆಟ್ಟೋಗ್ಬಿಡತ್ರಿ ಅದು ಬಿಸಿ ಮಾಡಿಲ್ಲ ಅಂದ್ರೆ. ಈಗ ಒಂದು ಗ್ಲಾಸ್ ಎರಡು ಗ್ಲಾಸ್ ಅಷ್ಟೇ ಇಡುವ ಅಂತ ಹೇಳ್ತೀನಿ.
ಇಲ್ಲಿ ಚಪಾತಿ ಹಿಟ್ಟು ನಾದಕತ್ಲೆ ಅರಿಪ ರೀ. ಸಾರು ಐತಿ, ಒಂದಿಟ್ಟು ತತ್ತಿ ಸಾರು ಮಾಡಿಬಿಡ್ತೀನಿ ರೀ. ಒಣ ಕೊಬ್ಬರಿ ಹಾಕಿ ಬ್ಯಾಂಕಿಗೆ ಹೋಗ್ರಿ. ನಮ್ಮ ಮನೆಯವ್ರು ಬಂದ್ರೆ ಗಾಡಿ ಒಳಗೆ ಹೋಗಿ ಬರ್ತೀನಿ ಅಂತ ಸುಮ್ಮನೆ ಕುತ್ಕೊಂಡಿರಿ ನಾನು. ಇದೊಂದಿಷ್ಟು ಹೇರ್ ಜರಿ ಇಟ್ಟು ಹೋಗ್ತೀನಿ ರೀ. ಈಗ ಬ್ಯಾಂಕಿಗೆ ಹೋಗಿ ಬರೋಣ್ರಿಪ್ಪ. ನೋಡ್ರಿಪ್ಪ, ಬ್ಯಾಂಕಿಗೆ ಬಂದು ಮುಗಿಸ್ಬಂದಿರಿ. ಸ್ವಲ್ಪ ಇಲ್ಲೇ ಉಣಕಲ್ ಕ್ರಾಸ್ನೊಳಗೆ ಹಣ್ಣು ಹಚ್ಚಿರ್ತಾರೆ. APMC ಹೋಗ್ಬೇಕಂದ್ರೆ ದೂರ ಆಗತ್ತೆ ರೀ APMC. ಇಲ್ಲೇ ಹೋಗಿ ಒಂದು ಸ್ವಲ್ಪ ತೊಗೊಂಬರ್ತೀನಿ. ಏನು ಹಣ್ಣ ಇಲ್ರಿ ಮನೆಯೊಳಗೆ ಸಾಯಂಕಾಲ ರೋಜೆ ಬಿಡಾಕ್ರಿ. ಬಂದಿರಿ ನಾನು ಸೇಬು ತೊಗೊಂಡು ಮತ್ತು ಅಲ್ಲಿದು ಕಿತ್ಲೆ ಹಣ್ಣು ಅಂತಾರಲ್ಲ ಅವು ತೊಗೊಂಡು. ಇಲ್ಲಿ ನಮ್ಮ ಬಾಬಾರ್ದು ಬಂದಾರಂತೆ, ಚಾ ಕಟ್ಟಾಳರಿಪ್ಪ. ಒಂದು ಸ್ವಲ್ಪ ಚಾ ಹಾಕೊಡನ್ರಿ, ಚಾ ಹಾಕೊಡನ್ರಿ. ಇಲ್ಲಿ ತತ್ತಿ ಸಾರು ಮಾಡಾಕುಂತೀರಿ. ಚಪಾತಿ ಮಾಡ್ಬೇಕು ರೀ ತತ್ತಿ ಸಾರು ಜೊತೆ. ರೊಟ್ಟಿ ಇವತ್ತು ಬೇಜಾರಾಗೈತ್ರಿಪ್ಪ, ಡೈಲಿ ರೊಟ್ಟಿ ಮಾಡಿ ಮಾಡಿ ಹಂಗೆ ಚಪಾತಿ ಮಾಡ್ಬೇಕಂತ ಚಪಾತಿ ಹಿಟ್ಟು ನಾದಿಟ್ಟೀನಿ ರೀ. ಇದು ಸಾಬುದಾನಿ ನೆನೆ ಹಾಕ್ತೀನಿ ರೀ. ಸ್ವಲ್ಪ ಸಂಜೆ ಮುಂದೆ ನಮ್ಗೆ ರೋಜೆ ಬಿಡ ಮುಂದೆ ಏನಾರ ಖೀರ್ ಮಾಡಿದ್ರೆ ಆಯ್ತು ಅಂತಂದು, ನಿನ್ನೇನು ಸ್ವೀಟ್ ಮಾಡಿದ್ದಿಲ್ಲ ರೀ, ಇವತ್ತು ಮಾಡಿದ್ರೆ ಆತಂತಂದು ನೆನೆ ಹಾಕ್ತೇನೆ ರೀ ಇವನು.
ನಮ್ಮ ಮಮ್ಮಿಲೆ ಚಪಾತಿ ಲಟ್ಸಾತಾರ ರೀ. ತತ್ತಿ ಸಾರು ಅದ ಮಮ್ಮಿ?
ಮಾಡೀನಿ ಮತ್ತು ತತ್ತಿ ಸಾರು.
ಚಲೋ ಆತು.
ತತ್ತಿ ಸಾರು ಮಾಡೀನಿ, ಅನ್ನ ಬಿಸಿ ಮಾಡೀನಿ. ಈ ಚಪಾತಿ ಒಂದು ಆತಂದ್ರೆ ಉಪ್ಪಿಟ್ಟು ಹಾಕಿಕೊಟ್ಟಿದ್ದೆಮ್ಮ. ಉಪ್ಪಿಟ್ಟು ಮಾಡಿಟ್ಟು ಹೋಗಿದ್ದೆ ನಾನು ಬ್ಯಾಂಕಿಗೆ, ಹಾಕಿಕೊಡುವ ಅಂತಂದು. ಇದು ಹಿಟ್ಟು ಸ್ವಲ್ಪ ಆತೇನಿದು ತೆಳ್ಳಾಗ್ತವೆ ಚಪಾತಿ. ಏನಕ್ಕ ಮಾಡೋಂತರಿ. ಲಟ್ಟಿಸ್ತೀನಿ.
ನಮಗೂ ಸಾಯಂಕಾಲ ಮಟ್ಟ ಅಂದ್ರೆ ಖಡಕ್ ಆಕಾವಿ ನೀವು.
ಏ ಮಾಡಿಡಲ್ವಾ, ಬೇಕಂದ್ರೆ ಬಿಸಿ ಮಾಡ್ಕೊಳ್ಳೋಣಂತ ಸಂಜೆ ಮುಂದೆ ಹಿಟ್ಟು ತೆಗಿಡ್ತೀನಿ, ಬಿಸಿ ಬಿಸಿ ಮಾಡ್ಕೊಳ್ಳೋಣಂತ.
ಆಯ್ತು.
ಈಗ ಅವ್ರಿಗೆ ಎಷ್ಟು ಬೇಕು ಅಷ್ಟ ಮಾಡ್ತೀನಿ ನಾ ಈಗ.
ಆಶಿಪ್ಪ ಗಾಡ ದಾದಿಗಡೆ.
ಅವ್ರಿಗೆ ಎಷ್ಟು ಬೇಕು ಅಷ್ಟು ಹೆಚ್ಚು ಕಡಿಮೆ ಮಾಡ್ತೀನಿ ಅವ್ರಿಗೆ. ನಮಗೆ ಸಂಜೆ ಒಂದು ಮಾಡ್ಕೊಳ್ಳೋಣ.
ಊಟಕ್ಕೆ ಹಾಕೊಡತ್ತಿ ಮಮ್ಮಿ?
ಹಾಂ ಅಮ್ಮ, ಊಟಕ್ಕೆ ಹಾಕೊಡಕತ್ತೀನಿ ನೋಡು. ಅಮ್ಮಗೂ ಬಾಬರಿಗೆ ಹಾಕಿಟ್ಟಿನಮ್ಮ. ಚಪಾತಿದ ಬಿಸಿ ಒಂದಿಟ್ಟು ತಾಟ್ನೊಳಗೆ ಅನ್ನ ಹಾಕೊಂತೀನಿ. ಅಲ್ಲಿ ಯಾರ ಇದು ಅಳತಿ ಮಾಡಕ್ಕೆ ಬಂದತ್ತಾರ, ಅದು ಇದು ಚೌಕಟ್ಟು ಒಂದು ಇದಾಗೈತೆ ಅಲ್ಲಿ ಹೊರಗಿಂದ. ಹುಸೇನ್ ಭಯ್ಯ, ಹಾಂ ಹೌದು, ಹುಸೇನ್ ಭಯ್ಯ ಬಂದಾರ, ಅವ್ರಿಗೆ ಹೇಳಕತ್ತಾರ ತಡಿ ಅಮ್ಮ. ನೀರು ತುಂಬಿದ ಇಟ್ಟು ಬರಲೇ.
ಇವೆಲ್ಲ ಮೇಲೆ ಇದ್ದು ರೀಪ, ಅವತ್ತು ವಿಡಿಯೋ ಮಾಡಿ ಹಂಗೆ ಇಟ್ಬಿಟ್ಟಾಳ ನಮ್ಮ ಮಮ್ಮಿ.
ಇವು ಹೊಲ್ಯಾಕ ಕೊಟ್ಟ. ಹಾಂ, ಇದೊಂದು ಇರ್ಲೇ ನಿನಗೆ? ಯಾಕಂತ ಹೇಳಿದ್ರೆ ರಂಜಾನಕ್ಕೆ ರಂಜಾನ್ ತಯಾರಿ ಮಾಡ್ಕೋಬೇಕಲ್ರಿ. ಇದು ಈಗ ಒಂದು ವರ್ಷ ಆತಂದ್ರೆ ಅದು ಯಾರಿಗೂ ತೊಗೊಂಡಿದ್ರು.
ಈಗ ಅದ ಹೊಲ್ಸಾತೇನ್ರಿ ನಾನು.
ಹಾಂ, ಇದನ್ನ ಹೊಲ್ಸ್ಕೊಳಕತ್ತಾರ. ಅದಕ್ಕೆ ಬುರ್ಕಾ ತಗೊಂತಾಳಂತೆ, ಹೊಸದು ಬುರ್ಕಾ ಬೇಕು ನನಗೆ, ಡ್ರೆಸ್ ಇದನ್ನ ಹೊಲ್ಸ್ಕೊಂಡ್ ಅನ್ನಕತ್ತಾಳ. ಹ್ಞೂ ಅಂತ ಏನ್ರಿ, ಮತ್ತೆ ಹುಬ್ಳಿ ಹೋಗಿದ ಮೇಲೆ ಏನೈತೆ ಗೊತ್ತಿಲ್ಲ ನನಗೆ.
ಇಲ್ಲ ತಗೊಳಲ್ಲ.
ಹಾಂ, ಇದು
ಇದು ಐತಿ, ಆಮೇಲೆ ಲಾಛಾನ್ ಒಂದ ತಾಸು ಹಾಕೊಂಡೀನಿ.
ಅದನ್ನ ಹಾಕೊಂತವಲ್ಲ ಆಚರಣೆ ಹೌದಿಲ್ಲ. ಆಮೇಲೆ ಕಡೆ ನಂದು ಸಾರಿ ಬ್ಲೌಸ್ ಹೊಲ್ಯಾಕ ಕೊಡ್ಬೇಕ್ರಿ.
ರಂಜಾನ್ ಸೀರೆ ಶಾಪಿಂಗ್ ಕಲೆಕ್ಷನ್ ಏನು ಮಮ್ಮಿ ಇದೆ?
ಮತ್ತು ಇನ್ನೊಂದ್ರಿಪ್ಪ, ನಮ್ಮ ಸಬ್ಸ್ಕ್ರೈಬರ್ ಒಬ್ರು ಈಗ ಸೀರೆ ಕೊಟ್ಟು ಕಸರದಾರ ಈಗ ಅವ್ರು. ಪಾಪ ಇವತ್ತು ಬೆಳಗ್ಗೆ ಮತ್ತೆ ಫೋನ್ ಹಚ್ಚಿದ್ರು, ನಿನ್ನಿನ ಹಚ್ಚಿದ್ರಿ ಅವರು. ಅವರು ನಮ್ದ ಹುಡ್ರಿ ನಮ್ದ ಹುಡ್ರಿ ಅಂತಾರೆ. ಆದರೂ ಇದನ್ನು ಒಂದು ಬ್ಲೌಸ್ ಹೊಲಿಸಿ ಇಡನ್ರಿ. ಅವ್ರು ತೊಗೊಂಬಂದ್ಮೇಲೆ ಅವ್ರು ಕೊಟ್ಟು ಕಸಿದ ಮೇಲೆ ಅವ್ರದ್ದು ಬ್ಲೌಸ್ ಹೊಲಿಸ್ತೀನಿ ರೀ ಅದ್ರ.
ನಮ್ಮ ಅರ್ಷ ಯಾವ್ದು ಹೊಲಿಸ್ಕೊಂತಾಳ.
ಅರ್ಶಿ ಯಾವ್ದು ಹೊಲ್ಸ್ಕೊಂತಾನಮ್ಮ ಗೊತ್ತಿಲ್ಲ. ಮತ್ತೆ ಅಕ್ಕಿದೊಂದು ಕೊಟ್ಟು ಕಸ್ಬೇಕಾಯ್ತು ನೋಡಿ. ಸಣ್ಣ ಹಬ್ಬ ಕೊಟ್ಟು ಕಸ್ ಅಂತ ಹೇಳಿದ್ದ. ಮತ್ತು ಒಮ್ಮಕ್ಳು ಹಾಕೋಲ್ಲ ಆಕಿಗೂ ಅಷ್ಟು ಕೊಡಿ.
ಆಕಿ ಇವ್ರದ್ದು ಹೊಲಿಸ್ಕೊಂತಿರ್ಬೇಕು, ಶುಕದಲ್ ಚಾಚಾ ಅವ್ರದ್ದು ಹೇಳತ್ತಿದ್ಲಕ್ಕಿ.
ಅದು ಹೊಲ್ಸ್ಕೊಂತಾನ ಆಕಿ.
ಹಾಂ, ಅದು ಇದೈತಲ್ಲ ಒಂದು ಟೈಪ್ ಜಾಂಬ್ಳಿ ಕಲರ್ ಏನ, ಅದು ಹೊಲಿಸ್ಕೊಂತೇನಂದಾಳಕಿ.
ಅದೆಂತ ಕಲರ್ ಐತಿ ಇದು? ಚಾಕ್ಲೇಟಿ. ಓ ಹೌದು ಹೌದು. ಮತ್ತೆ ತೊಗೊಂಬಂದ್ಬಿಡಕಾಯ್ತು, ಕೊಟ್ಟು ಕಸ್ತಿದ್ದೆ ಅದನ್ನೊಂದು.
ಅದೊಂದು.
ಹಾಂ, ಅದನ್ನೊಂದು ಕೊಟ್ಟು ಕಸ್ತೀನಿ, ತೊಗೊಂಬಂದ್ಬಿಡು.
ಹ್ಞೂ
ಇದು ಅರ್ಶಿ ನೋಡ್ರಿ, ಐತೆ ನೋಡ್ರಿ. ಇದನ್ನ ಹೊಲ್ಸಂತ ಅಂದ್ಲನ ಆಕಿ.
ಹ್ಞೂ
ಕೊಟ್ಟು ಕಸ್ತೀನಿ. ಮುನ್ನ ಮುನ್ನ ಒಯ್ಬೇಕು ನೋಡಪ್ಪ ಇವನ್ನ. ಹೋಗ ಮುಂದೆ. ಓಡ್ನಿ ಇದ್ರಾಗಿಂದ.
ಒಳಗೈತೇನ?
ಇದ್ರೊಳಗೆ ಐತೆನದು?
ಹ್ಞೂ,
ಹಾಂ, ಇದ ಐತಿರ್ಬೇಕಲ್ಲ ಒಡ್ನಿ.
ಅದ ಒಡ್ನಿ.
ಇದ ಐತಿರ್ಬೇಕು. ಚಂದ ಐತಿ ಕಲರ್.
ಚಂದ ಐತಿ.
ಅವ್ರ ಸೆಲೆಕ್ಷನ್ ಹಂಗಿರ್ತಾವ ಜನ.
ಇದೇನು ಮಮ್ಮಿ ಇನ್ನೇ ತೆಗೆದು ಇಡಾತಿಲ್ಲ?
ಇದು ಮಾಡಿ ನೋಡಿ, ತೆಗೆದಿಟ್ಟಿನಿ.
ಹ್ಞೂ,
ಇದನ್ನ ಕಟ್ಟಿಟ್ಟು ಫ್ರಿಜ್ರೊಳಗೆ ಇಡ್ಬೇಕು ನೋಡಿ ಈಗ. ನಮ್ದು ರಂಜಾನ್ ಶಾಪಿಂಗ್ ಮುಗೀತು ನೋಡ್ರಿಪ್ಪ ಈಗ.
ಒಂದು ಚೀಲ ತುಂಬಿ.
ಹಾಂ, ಏನಮ್ಮ ಅಮ್ಮ 1 ಲಕ್ಷ ರೂಪಾಯಿದ್ದು ಶಾಪಿಂಗ್ ಮಾಡ್ದಂಗೆ ಆತ್ ಬಿಡ್ನಿ ಅಂತಾಳ್ರಿ ನಮ್ಮ ಮಾರಿಪ್ಪ. ಒಂದು ಎರಡು ಡ್ರೆಸ್ ತೆಗೆದು ಕೊಡಕ್ಕೆ ಅಂತಾಳ್ರಿ.
ಮತ್ತು ಹಂಗೆ ಮಾಡ್ತೀವ ನೀನು.
ಹಾಂ, ಮತ್ತು ಅಲ್ವಾ, ಮತ್ತು ಯಾವ ಬೇಕು ಅವ್ನು ಹುಡ್ಗ ಅಷ್ಟ ನೀವು ಇದು ಮಾಡ್ಕೊರಿವ ಅಂತ ಹೇಳ್ತೀನಿ.
ಇನ್ನು 2 ಲಕ್ಷ
ನಿಮಂಗೆ ಅದು ಬೇಕು ಇದು ಬೇಕು ಅಂತ ಹೇಳಿದ್ರೆ.
ಇಲ್ಲ, ಈ ಸಲ ಡ್ರೆಸ್ ತಗೊಳಲ್ಲ.
ಹ್ಞೂ, ಹೋಗ್ಲಿ ಬಿಡು, ಮತ್ತೆ ಮಾಡಿ. ನಮ್ಮ ಸುಲ್ತಾನ ಇದನ್ನ ಮಾಡಿದ್ನರಿಪ್ಪ ಮತ್ತೆ ಜೆಪ್ಟೊಮ್ಮೆ.
ಕಲ್ಲಂಗಡಿ ಹಾಲು.
ಹಾಂ, ಎಷ್ಟು ಮಾಡಿದೆ?
4 ಪ್ಯಾಕೆಟ್ ಹಾಲು, 3 ಕಲ್ಲಂಗಡಿ.
ಹಾಂ, 4 ಪ್ಯಾಕೆಟ್ ಹಾಲು 3 ಕಲ್ಲಂಗಡಿ. ಹ್ಞೂ, ಎಷ್ಟು ರೊಕ್ಕಕ್ಕದು?
140.
140 ರೂಪಾಯಿ. ಅದು ಕಲ್ಲಂಗಡಿ ದೊಡ್ಡದವನ?
ಹ್ಞೂ, ದೊಡ್ಡ.
ಹೌದಾ?
ಮನ್ ಸಾಲಿಯವರು ಮಾಡಿದ್ರಂತ ಎಷ್ಟಕ್ಕ ಅಂದ ಇವ.
ಹಾಂ,
77 ರೂಪಾಯಿಗೆ 2 ಪ್ಯಾಕೆಟ್ ಹಾಲು, 2 ಕಲ್ಲಂಗಡಿ.
ಹ್ಞೂ, ನಮ್ದು ಬರತ್ತನ ಸುಲ್ತಾನ ಹಂಗಾದ್ರೆ.
ಮತ್ತು ಅಂದದ್ದು ಬಾರಿ ಆತೇನ?
ನಿಮ್ಮದೇ ಇನ್ನೂ ಇದಾತು ಮಾಮಿ, ಅವ್ರದ್ದು ಎರಡು.
ಹಾಂ
ಈಗ ನಿಮ್ಮ 3 ಕಲ್ಲಂಗಡಿ 4 ಪ್ಯಾಕೆಟ್ ಹಾಲು.
ಯೋ, ನಮ್ದ ಹೆಚ್ಚಿಗೆ ಆತಲ್ಲ.
ಹಾಂ, 4 ಪ್ಯಾಕೆಟ್ ಹಾಲು ನಮ್ಮದು.
ಹಾಂ.
ಮತ್ತೆ
ಹ್ಞೂ, ಅವ್ರದ್ದು 70 ರೂಪಾಯಿ ಮತ್ತು ನಂದು 140 ರೂಪಾಯಿ ಕರೆಕ್ಟ್ ಆತಲ್ಲ.
ಹ್ಞೂ,
ಮತ್ತಿನ್ನು ಹಂಗೆ ನೋಡಿದ್ರೆ ನಮ್ದು ಇನ್ನೂ ಒಂದು ಕಲ್ಲಂಗಡಿ ಹಣ್ಣು ಬರ್ಬೇಕಾಯ್ತನ?
ಏ
ಇಲ್ಲನ?
ಮತ್ತು ಅವ ಮಾಡೋದು ಬಿಟ್ಟು ಓಡೋಗ್ಯಾನ.
ಅವ ಏನು ಹುಡುಕನ ಹುಡುಕ್ತಿರ್ತಾನವ. ಇದು ಬಂಯ್ತಾನೆ ಕ್ಯಾಶ್ ಬ್ಯಾಕ್ ಅಂತಾನೆ, ಕ್ಯಾಶ್ ಬ್ಯಾಕ್ ಬಂಯ್ತಾನೆ ಅದ್ರೊಳಗೆ ಅಂತೇಳಂದ.
ಹ್ಞೂ, ನಿಯಾಜ ಇವ್ರನ್ನ ಇದು ಮಾಡತ್ತಿದ್ರು ಇವಾಗ ದಾದಾಜಿ ಫೋನ್ದೊಳಗೆ
ಏನು ಮಾಡಕೈತಿ? ಹಾಂ, ಮುನ್ನ ಐತನ ಕುಡಿಲ್ಲ ಐತೆ ಅಂದ್ರೆ ಐಸ್ ಕ್ರೀಮ್ ಆರ್ಡ್ರ್ ಮಾಡಿದ್ರೆ ಏನು ಮಾಡಿದ್ರೆ ಗೊತ್ತಿಲ್ಲ.
ಜ್ಯೂಸ್.
ಹ್ಞೂ, ಹುಡ್ಕಾಕತ್ತಿದ್ರ ಅವ್ರು ಅದು.
ಕರೆಗ
ಇಲ್ಲ, ಅವ್ರು ಕೊಡಿಲ್ಲ.
ನಾವು ಕೊಡ್ಲಿಲ್ಲಪ್ಪ ನಮ್ಮ ಫೋನ್.
ದಾದಾಜಿ ಕೊಡಿಲ್ಲ, ಈಕಿನ ಕೊಡಿಲ್ಲ ಅವ್ರ ಕೈಯಾಗ. ಸುಲ್ತಾನ್ ಬಂದ ಮೇಲೆ ಕೊಡೋದು ಈಕಿ ಸುಲ್ತಾನ್ ಕೈಯಾಗ ಅಷ್ಟ.
ಅದಕ್ಕೆ ಕುಂತಿದ್ದೆ ನಾನು, ಬಂದ್ರೆ ಚಲೋ ಆಕೈತಂತಂದು.
ಹ್ಞೂ, ಯಾರ ಕೈಯಾಗ ಕೊಡಲಿಲ್ಲ ಈಕಿ ಫೋನ್. ಜ್ಯೂಸ್ ಇದ್ರ ಜ್ಯೂಸ್ ಮಾಡ್ತದ ನೋಡ ಆ ಸುಲ್ತಾನ್.
ಆತ
ಎದ್ರಾಗ ಅದ್ರ ಬರತ್ತಂತ್ರಿ ಮತ್ತೀಗ.
ತುಂಬ ಜ್ಯೂಸ ಆರ್ಡ್ರ್ ಮಾಡ, ತಣ್ಣಗಾರ ಆಕೈತೆ ಹೊಟ್ಟಿ.
ಹ್ಞೂ, ಹಾಂ, ಯಾವಾಗ ಈಗ?
ಹೊಟ್ಟೆ ತಣ್ಣಗಾರ ಆಕೈತಿ. ಈಗಲ್ಲ, ಸಾಯಂಕಾಲ.
ಹಾಂ, ಸಾಯಂಕಾಲ ಅಲ್ಲೇ ತಣ್ಣಗೆ ಆಗ್ಬಿಟ್ಟಿರ್ತಿದ್ವ.
ಮಜಾ ಮಜಾ ಆತದ.
ಅಯ್ಯಪ್ಪ, ಮತ್ತೆ ರೊಕ್ಕ ಕೊಡ್ಬೇಕು ಅದಕ್ಕೆ 100 ರೂಪಾಯಿ.
ಮತ್ತೆ
ಹೋಗ್ಲಿ ಬಿಡ, ಬೇಡ.
ಮತ್ತು ಫ್ರೀ ಯಾವ್ದು ಬರ್ತೈತೆ ಮಮ್ಮಿ?
ಹ್ಞೂ, ಬಂತ್ರಿಪ್ಪ ನಮ್ದು ಆರ್ಡ್ರ್. ಈ ದೊಡ್ಡ ಪ್ಯಾಕೆಟ್ ಬಂದ್ಬಿಟ್ಟೈತಲ್ಪ ಈ ಸಲ ಸುಲ್ತಾನ್. ಇಷ್ಟು ದೊಡ್ಡ ದೊಡ್ಡದವ ನೀವು?
ಮುಟ್ ನೋಡ್ ಮಾಮಿ ಅವ.
ಹ್ಞೂ, ಎಷ್ಟು ಕೋಲ್ಡ್ ಅದಾವಲ್ಲ.
ಮಜ್ಜಿಗೆ ಒಂದು ಹೆಚ್ಚು ಕೊಡಕ್ಕೆ ಬರೈತಿ ಬಿಡ. ಫ್ರಿಜ್ನೊಳಗೆ ಇಟ್ಬಿಡಪ್ಪ ಹಾಲಿನ ಪ್ಯಾಕೆಟ್.
ಬ್ಯಾಗ್ ನೋಡಿ.
ಹಾಲು ಗಟ್ಟದಲ್ಲ ಇವು? ಹೌದು ನೋಡಿ, ಫ್ರಿಜ್ನೊಳಗೆ ಇಟ್ಬಿಡು.
ಫ್ರೆಶ್ ಬರ್ತಾವ ಹಾಲು.
ಮಸ್ತ್ ಅದ ನೋಡ್ರಿ ಹಾಲನ್ನು, ಗಟ್ಟಿ ಹಾಲದ. ಅಮೂಲ ನಾವು ಹಾಲು.
ಅಮೂಲ್.
ಕಲ್ಲಂಗಡಿ ಹಣ್ಣು ರೀ ಇವು.
ಕಾಚು.
ಇವು ಚಲೋ ಅದಾವ ಇಲ್ಲಿ ಒಳಗೆ ಇವು. ಒಂದು ಹೆಚ್ಚ್ರಿ, ಒಂದು ಹೆಚ್ಕೊಂಡು ತಿನ್ರಿ ನೀವು ಬಿಸಿಲಾಗ.
ಏ ಸರಿ, ಆರಿಪನ್ ಬನ್ನಿ.
ಆರಿಪನ್ ತಿಂತಾನ.
ಅಲ್ಲ ಬಾಬಿ, ಅಲ್ಲೇ ಮೊಸರು.
ಇಲ್ಲಿ ಮತ್ತೆ ಮೊಸರಿನ ಪ್ಯಾಕೆಟ್ ತರ್ಸ್ಯಾರ ನೋಡ್ರಿ.
ಗಟ್ಟಿ ಐತಿ ಮೊಸರು.
ಗಟ್ಟಿ ಐತೆ. ಎಷ್ಟು ಅವು 4 ಪ್ಯಾಕೆಟ್ಗೆ?
74 ರೂಪಾಯಿ.
ಹ್ಞೂ, ತೆಗೆದಿಡ್ರಿ, ಏನರ ಮಾಡಕ್ಕೆ ಬರ್ತಾವ.
ನೋಡ್ ಮಾಮಿ, ಕೆಂಪು ನೋಡಿ.
ದಾದಿಮ್ಮ ನೀನು ದಾದಾಜಿ ತಿನ್ನೋರಪ್ಪ ಹೆಚ್ಕೊಂಡು.
ಹಲ್ಲೂರಿ ಐತು.
ಹಗರ್ ಕಟ್ ಮಾಡ, ಹಿಂಗೆ ಕಟ್ ಮಾಡಿ ಈಗ.
ದುಡ್ಡು.
ಹಂಗೆ ಮಾಡಬೇಡ, ಹಿಂಗೆ ಹಿಂಗೆ ಮಾಡು. ಹ್ಞೂ, ಹಂಗೆ ತಿನ್ನಕ್ಕಾದ್ರೆ ನಿಮ್ಗೆ ಹಾಕೋ.
ಇವ ಚಿಲ್ಟೆ ಹಣ.
ಐಕೋ.
ಚಿಲ್ಟೆ ಬೇಕಂತ ಏ ಮತ್ತೆ ತಕ್ಕೋಬೇಕಿಲ್ಲ ನೀನು.
ಟೂಟಿ ಫ್ರೂಟಿ.
ಹಾಂ ಹಾಂ, ಅದ್ರದ್ದು ಮಾಡ್ತೀಯ.
ಇಲ್ಲ ಐತಲ್ಲ, ಇನ್ನೂ ಎರಡು.
ಟೂಟಿ ಫ್ರೂಟಿ.
ಹಾಂ, ಒಂದು ತಾಟ್ ತೊಗೊಳೋದು ಬಿಟ್ಟು ಕಟ್ ಮಾಡಾಕತ್ತಾನ್ರಿ ಇವನ್ನ, ತಾಟ್ ತೊಗೊಳಾರ್ದಂಗೆ. ಹಾಂ, ದಾದಿ ಮಗೊಂದು, ದಾದಾಜಿಗೊಂದು, ನೀವೊಂದು, ನೀ ಹಚ್ಕೊ ಇನ್ನೊಂದು ಸ್ವಲ್ಪ. ಹ್ಞೂ, ತಾಟ್ ತೊಗೋಬೇಕು ಹಂಗೆ. ಹ್ಞೂ, ತಿನ್ನೋಗ್ರಪ್ಪ ನೀವು. ಹೆಂಗೈತೆ ನೋಡಿ ಟೇಸ್ಟ್.
ನಮಗ್ ಸಿಗಲ್ಲ.
ನಮಕ್ಕ ದಾದಿ ಮತ್ತೆ ತಿನ್ನಂಗಿಲ್ಲ ಬಿಡ, ಉಪ್ಪಿತ್ತಂದ್ರೆ. ಆರಿಪ್ಪ, ಕಲ್ಲಂಗಡಿ ಹಣ್ಣಿನೊಳಗೆ ಪ್ಲಾಸ್ಟಿಕ್ ಬಂದೈತೆ ಅಂತಂದು ಹೇಳಿದ್ದೆಲ್ಲ ನಿನ್ನ ಮೊನ್ನೆ ಒಬ್ರು ಕಮೆಂಟ್ ಮಾಡ್ಯಾರ ನೋಡ, ಬಿಂದಾಸ್ ಆಯ್ತೀನಿ ರೀ, ಒಳಗೆ ಏನು ಕೆಮಿಕಲ್ ಇರಂಗಿಲ್ಲ ಅಂತೇಳಂದು.
ಹ್ಮ್. ಏನಂತ? ಹ್ಮ್.
ಹಾಂ, ಹೊರಗೆ ಅಷ್ಟೇ ಇರತಿ ಇದು.
ಹೌದಾ?
ಏನೋ ಅಂತಾರಲ್ಲ, ದೃಢವಾಗಿ ಬಂದೈತೆ ಹಂಗೆ, ಒಳಗೆ ಏನಿಲ್ಲ ಅದಕ್ಕೆ ಅಂತೇಳಂದು ಅನ್ನಂಗೆ. ಅದು ಏನೋ ಟೇಸ್ಟ್ ಮಾಡ್ತಾರಲ್ಲ, ಹಂಗೆ ಮಾಡಿದ್ದು ಬಂದೈತಂತ.
ಹ್ಮ್.
ಏನಿಲ್ಲ, ಅದು ಬಿಂದಾಸ್ ತಿನ್ಬೋದಂತ.
ಹೌದಾ?
ಹ್ಞೂ
Thanks ಬಿಡ್ರಪ್ಪ, ನಂಗೆ ಹೆದರಿಕೆನ ಹತ್ತಿತ್ತು. ಹಾಲು ನೋಡಿ ಇವ ಏನ್ ದೊಡ್ಡದೈತಿ.
ಹಾಂ, ತಿನ್ನು.
ತರಕಾರಿ ಅದು ಹಾಕೊಂಬರಕ್ ಚಲೋ ಐತಿ.
ಏ ಹರಿದಕ್ಕೋ, ಅವ್ರೇನು ಹಗುರ್ಕ ತೊಗೊಂಬಂದಿರ್ತಾರೆ, ನಿಂತಿರ್ತಾವೆ. ಮತ್ತು ಫ್ರೆಂಡ್ಸ, ಇವತ್ತು ನಮ್ಮ ತಮ್ಮನಂದು ಬರ್ತಡೇ ಐತ್ರಿಪ್ಪ. ನಮ್ಮ ತಮ್ಮನಾಗ ನನ್ನ ಕಡೆಯಿಂದ ವಿಶ್ you happy birthday ತಮ್ಮನ್ನ. ನೀನು 100 ಕಾಲ ಚೆನ್ನಾಗಿರು, ನಗ್ನಗ್ತಾ ಇರು, ಆ ದೇವ್ರ ಆಯಸ್ಸು ಆರೋಗ್ಯ ಕೊಟ್ಟು ನಿನ್ನ ಕಾಪಾಡಲಿ ಅಂತೇಳಂದು ನಾನು ದೇವರಲ್ಲಿ ಬೇಡ್ಕೊತೀನಿ. ಇಲ್ಲಿ ಚಹಾ ಮಾಡೀನ್ರಿಪ್ಪ, ಚಹಾ ಕೊಡನ್ರಿ ಈಗ. ಅಮ್ಮಗೂ ಬಾಬಾಗೂ ನಮ್ಮ ಸುಲ್ತಾನಾಗ ಚಹಾ ಕುಡಿತಾರೆ ಈಗ ಅವರು. ಚಹಾ ತಪ್ಪಂಗಿಲ್ಲ ನಮ್ಮ ಮನೆ ಒಟ್ಟು ಚಹಾ ಇದ್ದಿದ್ದಾರೆ, ಆದರೂ ಕಡಿಮೆ ಮಾಡಿರಿ ನಾವು ಈಗ ಒಂದಿಷ್ಟು. ಎದಿರುತ್ತೆ ಎದಿರುತ್ತೆ ಅನ್ನೋದಕ್ಕೆ. ತಡ್ರಿ ಅಮ್ಮಾಗ ಹೇಳನ್ರಿ. ಅಮ್ಮ, ಇವತ್ತು ತಮ್ಮನಂದು ಬರ್ತಡೇ ಐತಮ್ಮ, ಆಕಿಗೂ ಆಶೀರ್ವಾದ ಮಾಡ್ರಮ್ಮ.
ಹಾಂ, ಈಗ ಹೇಳೇ ಇಲ್ಲ ನೋಡ್ಬೆ ನಮ್ಗಾಗ.
ನಾ ಹೇಳಕತ್ತೀನಲ್ಲ ತಗೋರಿ.
ನಮಗ ಹೌದ್ವಾ, ನಮಗ್ ಲಕ್ಷಣ ಇಲ್ವಾ ಮತ್ತ?
ಹಾಂ ಹಾಂ,
ಇವ ತಮ್ಮನ್ನ 100 ಕಾಲ ಚಂದಾಗಿರ್ಲಿವಾ ತಮ್ಮನ್ನ, ತಮ್ಮನಾಗ ಮಮ್ಮಿ, ತಮ್ಮನಾಗ ಪಪ್ಪ ಆರಾಮದಿದ್ದಾಗ್ಲಿ, ಆರೋಗ್ಯದಿದ್ದಾಗ್ಲಿ, ಸಂತೋಷದಿದ್ದಾಗ್ಲಿ, ಸುಖ ಕೊಡ್ಲಿ ದೇವ್ರು. ಆಕಿಗೆ ಆರಾಮ್ ಇಡ್ಲಿ ಬಾ, ಶಾಲಿಗೆ ಹೋಗಂತದು ಇದ್ದೇ ಬುದ್ಧಿ ಕೊಡ್ಲಿ ಆಕಿಗೆ. ಬಿ ಫಾತಿಮಾ ಸಿದ್ದಪ್ಪಜ್ಜನ ಆಶೀರ್ವಾದ ಅವ್ರ ಮ್ಯಾಗ ಸದಾ ಇರ್ಲಿ ಅಂತ ಹೇಳ್ತಾನೆ ನೋಡುವ.
ಈಗ ಹೋಗಿ ಎಲ್ಲ ಮೆನು ಸಾಮಾನು ಬಂದ್ರಿ. ಅದು ಸಾಬುದಾನಿ ನೆನೆ ಹಾಕೀನ್ರಿಪ್ಪ, ಸ್ವಲ್ಪ ಸ್ವೀಟ್ ಮಾಡಿದ್ರೆ ಆಯ್ತು ಅಂತಂದು ಅದಕ್ಕೆ ಒಂದು ಬಾಳ್ಗೆ ಒಳಗೆ ಇದನ್ನು ನೀರು ಕುದಿಯಕ್ಕೆ ರೀ. ನೀರು ಚೆಲ್ಲಿ ಆಮೇಲೆ ಕಡೆ ಹಾಲು ಬಿಸಿ ಇಡ್ತೀನಿ ರೀ. ಯಾಕಂದ್ರೆ ನಿನ್ನೆ ಇದಕ್ಕೆ ಕ್ಯಾಬೇಜ್ ಪಲ್ಯ ಮಾಡಿದ್ದು ಬಾಳ್ಗಿರಿಪ್ಪ ಇದು, ಮತ್ತು ಹಾಲು ಕೆಡಬಾರ್ದಲ್ರಿ. ಹಾಗಾಗಿ ಒಂದು ಸ್ವಲ್ಪ ನೀರು ಚೆಲ್ಲಿಬಿಟ್ರೆ ಚಲೋ ಆಕತ್ರಿ ಬಿಸಿ ಮಾಡಿ. ಇಲ್ಲಿ ಒಂದು ಕಡೆ ಮತ್ತು ಇಲ್ಲಿ ಹಾಲು ಬಿಸಿ ಇಟ್ಟೀನಿ ರೀ. ಇಲ್ಲಿ ಒಂದು ಕಡೆ ತುಪ್ಪ ಹಾಕೊಂಡು ಸ್ವಲ್ಪ ಶಾವಿಗೆ ಬಿಸಿ ಮಾಡ್ಕೊಂಬಿಡೋಣ ರೀ.
ನಮಾಜ್ ಮಾಡಿ ಬಂದೆ ಮಮ್ಮಿ.
ಚಲೋ ಆಯ್ತು ಬಿಡಮ್ಮ. ನಾನು ಲೇಟಾಗಿ ಮಾಡಕತ್ನ ಇವತ್ತು, ಮಕ್ಕೊಂಬಿಟ್ಟಿದ್ದೆ ನಾವು ಸುಮ್ಮನೆ.
ನಂಗೆ ನಿಜನೇ ಹತ್ಬಿಟ್ಟೈತೆ, ನಂಗೆ ನೆನಪ ಇದನ್ನೇ ಇಲ್ಲ.
ಹಾಂ, ಇರ್ಲಿ ಬಿಡಿ, ಇರಲಿ. ಈಗ ಮಾಡಿದ್ರೆ ಏನಾಕೈತಿ, ಹೌದಿಲ್ಲ? ಅಂದ್ರೆ ಮಧ್ಯಾಹ್ನ ಮಾಡಿದ್ರೆ ಸ್ವಲ್ಪ ಹೊತ್ತು ತಣ್ಣಗೆ ಹಾಕಿತ್ರಿ, ಚಲೋ ಆಕಿತ್ತು.
ಹ್ಞೂ
ಸುಡ್ ಸುಡ್ದಂದ್ರೆ ಚಲೋ ಅನ್ಸಂಗಿಲ್ರಿಪ್ಪ. ಇದು ಏನಾರ ಕುಡಿಯೋದಾಗ್ಲಿ ತಿನ್ನೋದಾಗ್ಲಿ ಸುಡ್ ಸುಡ್ದಿತ್ತಂದ್ರೆ ಮೊದ್ಲ ಬಾಯಿ ಅರ್ಧಂಗೆ ಇರತ್ತೆ ರೀ. ಸುಡೋದನ್ನದ್ರೊಳಗಂದ್ರೆ ಇದು ಅನ್ಸಂಗಿಲ್ಲ.
ಸ್ವಲ್ಪ ತಣ್ಣೀರು ಇಡ್ತೇನೆ ತಡಿ.
ಹಾಂ, ಇಡಮ್ಮ ತಣ್ಣೀರು. ಇವನ್ನ ಸ್ವಲ್ಪ ಬಿಸಿ ಮಾಡ್ತೀನಿ ಶಾವಿಗೆ ಬಿಸಿ ಮಾಡಿ ಆ ಹಾಲು ಹಾಕಕತ್ತೈತಿ.
ಹ್ಞೂ
ಸ್ವಲ್ಪ ಕಲರ್ ಚೇಂಜ್ ಆಯ್ತು ಶಾವಿಗೆ.
ದಪ್ಪನ ಶಾಂಗೇನು?
ಇವು ಅಂಗಡಿಯಾಗಿನ ಶಾವಿಗೆ ಇವು.
ಹ್ಞೂ
ಹಾಂ, ನಾನು ನೀರು ತೊಗೊಂಬಂದ್ರಲ್ಲ ಅವು ನೋಡಿ. ಇನ್ನೊಂದು ಪ್ಯಾಕೆಟ್ ಐತಿ, ಹಂಗೆ ಹಿಂಗೆ ಮಾಡಿ ಒಂದು ಪ್ಯಾಕೆಟ್ ಆತೀಗ
ಹ್ಞೂ ಹಂಗೆ ಇಟ್ರೆ ಹುಳ ಹಾಕೋ ಬಿಡು ಮಮ್ಮಿ.
ಹಾಕೋಮ್ಮ. ಹೌದು, ಚಲೋ ಅದ ಇವು.
ಹ್ಞೂ
ಈಗ ಇದನ್ನು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಹಾಲಿಗೆ ಸ್ವಲ್ಪ ಒಂದು ಕುದಿ ಬಂತಂದ್ರೆ ಸಕ್ಕರೆ ಹಾಕ್ತೀನಿ ಮೊದಲು ಹಾಲು.
ಹ್ಞೂ
ಇಲ್ಲಿ ಹಾಲು ಕುದಿಯಾಕತ್ತ ನೋಡ್ರಿ.
ಹಾಲು ಗಟ್ಟದವ ಮಮ್ಮಿ?
ಗಟ್ಟಿದ. ಮತ್ತು ಮೊನ್ನೆ ಎಷ್ಟಕ್ಕೊಂದು ನೀರು ಹಾಕಿ ನೋಡಿ ನಾನು ಇದಕ್ಕೆ, ಅದೇ ಗಟ್ಟಿದ.
ಹೌದು ನೋಡ, ಚಲೋ ಹಾಲು ಇರ್ಬೇಕು ಅವು.
ಈಗ ಏನು ಮಾಡೋಣ ಅಂದ್ರೆ ಶಾವಿಗೆ ಹಾಕೊಂಬಿಡೋಣ. ಶಾವಿಗೆ ಹಾಕಿದ ಮೇಲೆ ಆಮೇಲೆ ಸಕ್ಕರೆ ಹಾಕ್ತೀನಿ ರೀ. ನಾನು ಮೊದಲ ಸಕ್ಕರೆ ಹಾಕ್ಬೇಕಂತೆ, ಹಾಕಲ್ರಿ ಮೊದಲ ಸಕ್ಕರೆ, ಶಾವಿಗೆ ಹಾಕ್ತೇನೆ.
ತಳ ಹಿಡಿದೈತ್ರಿ ಇದು, ಕೈ ಆಡ್ಕೊತ ಇರ್ಬೇಕು.
ಇದನ್ನ ಯಾಕೋರ್ ಮೇಲೆ ಒಂದಿಟ್ಟು ಶಾವಿಗೆ ಹತ್ತೇವೆ ನೋಡಿಲ್ಲ.
ಅವು ಒಂಚೂರು ಚೂರು ಹೊತ್ಯಾ ತಗೋ ಮಮ್ಮಿ, ಅದು ಬೇಡ.
ಇಲ್ಲ ಇಲ್ಲ, ಹತ್ತಿಲ್ಲ, ಗೋಲ್ಡನ್ ಕಲರ್ ಬಂದ.
ಕುಡನ್ ಕಡೆಗೆ ಬಂದ ಈ ಸ್ಲೋ ಇಡು ಗ್ಯಾಸ್.
ಹ್ಞೂ, ಸಕ್ಕರೆ ಹಾಕ್ಲೇನು ಈಗ?
ಹ್ಞೂ
ಕುದಿಯಕತ್ತಲ್ಲ ಅದು.
ಕುದಾತೈತಿ.
ಹ್ಞೂ, ಸಕ್ಕರೆ ಹಾಕ್ತೀನಿ ನೋಡು, ಸಾಕನ?
ಹ್ಞೂ ಸಾಕು ಬಿಡು.
ಸಾಕ.
ಹ್ಞೂ
ಇನ್ನು ಸಾಬುದಾನಿ ಒಂದು ಹಾಕಕತ್ತಾರೆ, ಅವು ಒಂದಿಟ್ಟು ಕುದಿಯೋಕಿನ್ನು ಸಾಬುದಾನಿನ.
ಇವಾಗ ಸಕ್ಕರೆನೂ ಕರಗಲಿ ರೀ.
ಕರಿ ಬಿಡುತ್ತೆ ಇದು ಕುದಿಯಕತ್ತ ಅಂತಂದ್ರೆ ಭಾಳ ತಗಲ್ಲ ಅದೇನು ಕರಗಲ್ಲ.
ಸ್ವಲ್ಪ ಸಿಂಪಲ್ ಆಗಿರೋದು ಸ್ವೀಟ್ ಮಾಡಕತ್ತೆ ನಾನು. ಈಗ ಸಾಬುದಾನಿ ಹಾಕೊಂಬಿಡಣ್ರಿ.
ಮುಂಜಾನೆ ನೆನ್ಸಕ್ಕಿಟ್ಟಿದ್ದೇನೆ ಮಮ್ಮಿ.
ಹಾಂ, ಬೆಳಗ್ಗೆ ನೆನೆಕಿಟ್ಟಿದ್ದೆ, ಚಲೋ ನೆನ್ಬಿಟ್ಟವು.
ಸಾಬುದಾನಿ ಉಪ್ಪಿಟ್ಟು ನಾನು 6 ಇದ್ದಾಗ ನನ್ನ ಫ್ರೆಂಡ್ ಮಾಡ್ಕೊ ಬರ್ತಿದ್ಲ.
ಹ್ಞೂ, ಚಲೋ ಆಕೈತಾ?
ಸಾಬುದಾನಿ ಮಸ್ತಾಕಿತ್ತು ಉಪ್ಪಿಟ್ಟು.
ಹ್ಞೂ, ಚಲೋ ಆಕೈತಿಮ್ಮ.
ಹ್ಞೂ.
ಈಗ ಏನಿಲ್ಲ ನೋಡಿ, ಈಗ ಇಷ್ಟ ಇದನ್ನು ಕುದಿಸಿ ಸುಮ್ಮನೆ ಇಳಿಸ್ಬಿಡ್ತೀನಿ.
ಹಾಂ, ಆಯ್ತು.
ಏಲಕ್ಕಾಯಿ ಪುಡಿ ಹಾಕಿ ಒಂದಿಟ್ಟು. ಇಲ್ಲಿ ಸ್ವಲ್ಪ ಮಿಲ್ಕ್ ಮೇಡ್ ಹಾಕೋಣ್ರಿ, ಐತ್ರಿ ಅದ್ರಾಗ. ಅರಿಪ ಸ್ವಲ್ಪ ಎಲ್ಲ ಇದು ಮಾಡಿ ಹಾಕಿಬಿಡ್ತೀನಿ ತಡಿಮ ಅಂತಂದು ಹಾಕಾಕತ್ತಾಳ ನೋಡ್ರಿ. ಆತನ.
ಐತಿ ಇನ್ನ. ಹಿಂಗೆ ಇದು ಮಾಡಿ ಹಾಕ್ಬೇಕದ ಅಂದ್ರೆ ಐತಿ.
ಹ್ಞೂ,
ಚಲೋ ಆಕೈತಿ.
ಖಾಲಿಗಿತ್ತಂದ್ರೆ ಒಗದು ಬಿಡಮ್ಮ ಅಷ್ಟು ಇದು ಮಾಡ್ಯದ್ನ. ಈಗ ನೋಡ್ರಿಪ್ಪ, ಇವಾಗ ನಮ್ಮದು ಸಾಬುದಾನಿ ಸ್ವೀಟ್ ರೆಡಿ ಆತ್ರಿ. ಅದೇ ರೀ, ಇನ್ನೂ ಗಟ್ಟಾಗತ್ತೆ ರೀ ಇದು. ಬಂದ್ ಮಾಡಿದ್ವಿ ಅಂತ ಹೇಳಿದ್ರೆ ಇನ್ನೂ ಗಟ್ಟಿನೆಸ್ ಆಗತ್ತೆ ರೀ ಇದು. ಅದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಇದನ್ನ ಬಂದ್ ಮಾಡ್ಬಿಡಣ್ರಿ. ಇಲ್ಲಿ ಟೈಮ್ ಆಗಾಕತ್ರಿ, ಹುಡುಗರು ರೆಡಿ ಮಾಡಾಕತ್ರಿ. ಇಲ್ಲಿ ನಮ್ಮ ಅರ್ಶಿಯ ಹಣ್ಣದು ಹೆಚ್ಚಾತಾಳ್ರಿ ಇಲ್ಲಿ ಒಳಗೆ, ಆರಿ ಪಾಸ್ ಆತಾಳ. ಈಗ ರೋಜಾದ ಟೈಮ್, ಇದು ರೋಜಾ ಬಿಡೋ ಟೈಮ್ ಆತಲ್ರಿ.
ನಮ್ಗ ರೋಜಾ ಹತ್ತೈತಿ ಇಲ್ಲಿ ರೀ.
ರೋಜಾ ಆತೈತ್ರಿ ನಿಮ್ಗೆ?
ಹ್ಞೂ.
ಹಾಂ,
ಕ್ಯಾ?
ಕೆಲ್ಸಕ್ಕೆ ಹಿಂಗೆ ಬಂದಾನ ಅವನ.
ಅಲ್ಲಿ ಚಪ್ಪಲಿ.
ಇರ್ಲಿ ಬಿಡ, ಇಲ್ಲಿರ್ತಾವಲ್ಲ, ತಗೊಂಬ ಹಾಕ್.
वो तो बोलूं मैं।
ಬಾಬಾ ಅದು ಬರ್ತಾರೆ ಈಗ. ಅವು ಇನ್ನೊಂದಿಷ್ಟು ಇತ್ತಲ್ಲ, ಒಂದು ಕಟ್ಟ ತರ್ಬೇಕಿಲ್ಲ, ಇವನ್ನೆಲ್ಲ ತೊಗೊಂಡ್ಬಿಟ್ಟಲ್ಲ ನೀನು.
ಅದಿನ್ನ ಇಲ್ಲವ, ಹುಡುಕಿದೆ ನಾನು.
ಇಲ್ಲಿರ್ತಾವ,
ಇದು
यहाँ दादी में दुकान पर कुत्ता दुकान
ಹಾಕಮ್ಮ ಈಗ.
ಏನು ಗಾಡಿ ಸಾಮನೆ ಕರ್ಪ ತಗೊಂಬಾಮೆ.
ನಾ ಹೇಳನ್ರಿ ಗಟ್ಟಿ ಆಗತ್ತದ ಮತ್ತೆ ಅಂತಂದು ಬಿಡು, ಸಾಕಷ್ಟ.
गाड़ी से चला अभी क्या सोशल लिया था भाषण से दादी में दुकान पर सकता है के ए
के कಲ್ಲಿ
ಎದಕ್ ರೀ?
ಹಂಗೆ ಮಾಡ್ರು, ಹಂಗೆ ಕಲಿ ಅನ್ಬಾಡ್ರು, ಹಂಗೆ ನನ್ನ ಮರ್ಯಾದೆ ಕಡೆ ಇರ್ತದೆ ಕೇಕೆ ಅನ್ಬೇಕ್ರ.
ಎದಕ್ ರೀ? ಎದಕ್ ರೀ? ಅವ ಎದ್ರ ಇದ್ದು?
ದಾವತ್ ಮೇ
ಅಲ್ಲಿ ದಾವತ್ ನಮ್ಗೆ ಸಪೋರ್ಟ್ ಮಾಡ್ತಾನ್ರಿ ಅಲ್ಲಿ.
ಹೋ ಹೋ ಹೋ.
ನಿನ್ನೆ ಹೇಳಂದ್ರೆ ನಾವಂಗೆ
ಒಂದು ಆರ್ಡರ್ ಕೊಡೋದ ಒಂದು ಕೊಟ್ಬಿಡ್ತಾನ.
ಈಗ ರೋಜಾ ಬಿಡೋ ಟೈಮ್ ಆತು ಈಗ.
ಏ ಈ ಸಲ ಹಂಗಿಲ್ಲ.
ಎಲ್ಲರೂ ರೋಜಾ ಬಿಡತ್ತಿದ್ರಿಪ್ಪ. ಕರೆಂಟ್ ಹೋತ್ರಿ ಇಲ್ಲಿ. ಅಯ್ಯೋ, ಇದನ್ನ ಬಂದ್ ಮಾಡ್ಬೇಕ್ರಿ ಕರೆಂಟ್, ಅಮ್ಮಗೆ ಬೇಕದು ಬಲ್ಪ್ ರೀ. ಚಾರ್ಜ್ ಎಲ್ಲ ಇಲ್ಲಿ ಕಲಿಯಾಕತ್ತೇನ್ರಿ ಮತ್ತದು.
ಹ್ಮ್.
ಈಗ ಅಮ್ಮ ಚಾವ್ ಬೇಕ್ರಿ. ರೋಜಾ ಬಿಟ್ಟು ನಮಾಜ್ ಮಾಡಿ ಕುರಾನ್ ಓದಿ ಈಗೆಲ್ಲರೂ ನಮಾಜ್ ಹೋಗಿ ಬಂದ್ರಿ ಇವರು. ನಾನು ಹೋಗಿ ಚಹಾ ಕೊಟ್ಟು ಬಂದೆ ರೀ. ಇಲ್ಲ ಅರಿಪ ಏನೋ ಮಾಡಕತ್ತಾಳ್ರಿ ಆಕಿ. ಅರಿಬಿ ಅದು ಅರಿಬಿ ಹೋಗಿತ್ತ ಅಂತ ನನಗೆ ಅಡುಗೆ ಮಾಡುವ ಅಂದ್ಲ. ನಾನು ಹೋಗಿ ಎಲ್ಲ ತರಕಾರಿ ತೊಗೊಂಬಂದ್ರಿ, ಆಲೂಗಡ್ಡೆ ಇದೆಲ್ಲ. ಈಗ ಸ್ವಲ್ಪ ಅಡುಗೆ ಮಾಡ್ಬಂದ್ರಿ. ಈಗ ಇಲ್ಲಿ ರೊಟ್ಟಿ ಮಾಡೋದ್ರಿಪ್ಪ. ಆ ಗ್ಯಾಸಿನ ಮೇಲೆ ನಿಂತು ನಿಂತು ಕಾಲು ನೋವು ಬರಾಕತ್ ಬಿಡೋರು ನನಗೆ. ಅದಕ್ಕೆ ಇಲ್ಲಿ ಕುತ್ಕೊಂಡು ಆರಾಮ್, ಯಾವ ಚಿಂತೆ ಇರಂಗಿಲ್ಲ, ಕುಂತು ಎಷ್ಟು ಬೇಕಾದ್ರೆ ಅಷ್ಟು ರೊಟ್ಟಿ ಬಡಿಬೋದು. ಅದಕ್ಕೆ ಒಲಿ ಹಚ್ಚಕತ್ತೀನಿ ರೀ ನಾನೀಗ. ಹ್ಯಾಪಿ ಬರ್ತ್ಡೇ ತಮ್ಮನ್ನ.
Thank you ಬಿಡಮ್ಮಿ.
ಹಾಂ, ಗಾಡ್ ಬ್ಲೆಸ್ you. ನಮ್ಮ ತಮ್ಮ ನೋಡ್ರಿ, ಬೆಸ್ಟ್ ಚೆನ್ನಾಗಿ ಕಾಣಕತೈತಿ. ಸುಲ್ತಾನ, ಕಣ್ಗಿಣ್ ಬಿಟ್ಗಿಡಿ ಮತ್ತೆ ಕೆಳಗೆ ಕಣ್ಬಿಡ.
ಹಾಯ್.
ಟೈಮ್ 10 ಗಂಟೆ ಹಾಕಿ ಬಂದ್ರಿ, ಇನ್ನೊಂದು 10 ನಿಮಿಷ ಬಂದ್ವಿ ನಾವು ಮನೆಗೆ ರೀ. ಅಮ್ಮ ಮೀನು ಕೊಟ್ಟಾರಿ. ಮೀನದ ಪಲ್ಯ ಮಾಡಕ್ಕೆ ಹೆಚ್ಚಿ ಹುರಿದೀನಿ ರೀ. ಈಗ ಹುರಿದು ನೀರು ಹಾಕಿನಿ, ಇಲ್ಲಿ ಉಳ್ಳಾಗಡ್ಡೆ ಅದೆಲ್ಲ ಹಾಕೀನಿ ರೀ. ಈಗ ಮೀನದ ಪಲ್ಯ ಮಾಡಿ ಊಟ ಕೊಟ್ಟೆ ರೀ. ಅಮ್ಮ ಕೊಟ್ಟೆ, ಬಾಬರು ಕೊಟ್ಟೆ. ಆರಿಪ ಮೊಸರು ಸಕ್ಕರೆ ತಿನ್ನಕೈತ್ಲ, ನನಗೆ ಮೊಸರು ಸಕ್ಕರೆ ತಿನ್ನಕ್ಕೆ ಬೇಕು ಅನ್ಸ್ತ್ರಿ. ಹಂಗಾಗಿ ನಾನು ಮೊಸರು ಸಕ್ಕರೆ ಹಾಕ್ಕೊಂಬಂದೀನಿ. ಹಾಕಿಟ್ಟಿದ್ರೆ ಆರಿಪ, ನಾನು ತಿಂತೀನಿ ಅಷ್ಟೇ ಈಗ. ಹ್ಞೂ.